ಇವತ್ತೇನಾರ ಸೀರೆ ತಕ್ಕೊಡಕ್ಕೆ ಏನಾರ ಬರ್ದಲೆ ಇರಬೇಕು, ನೋಡಬೇಕು ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಹ್ಞೂ ಹಲೋ, ಊಟ ಆಯ್ತೇನ್ರಿ? ಹ್ಞೂ, ನಾವು ಈಗೇನ ಊಟ ಮಾಡ್ದೋ. ಪಾಪ ಟಿ ವಿ ನೋಡ್ತಾವಳೆ. ಹ್ಞೂ, ಯಾಕೆ ಅಂತ ಗೊತ್ತಾಗಲಿಲ್ವಾ? ಹ್ಞೂ, ಇನ್ನೇನು ಹಬ್ಬತ್ತ ಇಲ್ವಾ? ಅದಕ್ಕೆ ಅಂದರೆ ಹ್ಞೂ ಸೀರೆ ತಗೊಡ್ಬೇಕಲ್ಲ. ದುಡ್ಡು ನಿಮ್ಮ ತಲೆ ಇರುತ್ತೆ, ಇನ್ನೇನು ನನ್ನ ತಲೆಯಲ್ಲಿರುತ್ತೆ? ಓ, ನೀವು ಈಗ ಒಂದು ರೀಲ್ಸ್ ಬಂದೈತಲ್ಲ, ನೋಡಿಲ್ವಾ? My money is my money, your money is your money. No, my money is my money, your money is my money. ಹ್ಞೂ, ಮತ್ತು ನಿಮ್ಮ ದುಡ್ಡು ನನ್ನ ದುಡ್ಡೇ ಇದ್ದಂಗಲ್ವಾ? ನನ್ನ ತಲೆ ಪೆಸಲಾಗಿ ಬತ್ತೈತೆ. ಅದೆಲ್ಲ ಗೊತ್ತಿಲ್ಲ. ಹ್ಞೂ, ನಂಗೆ ಹಬ್ಬಕ್ಕೆ ಸೀರೆ ಬೇಕೇ ಬೇಕು. ಓ, ಅದೆಲ್ಲ ಗೊತ್ತಿಲ್ಲ. ಎರಡೇನು ಬೇಡ, ಒಂದೇ ಕೊಟ್ಟು ಸಾಕು. ಹ್ಞೂ, ನಾನು ಎರಡು ಕೇಳ್ತಾ ಇಲ್ಲ, ಒಂದೇ ನಾನು ಕೇಳ್ತಾ ಇರೋದು. ಹ್ಞೂ, ಆ ಹುಡ್ಗಿಗೆ ಇನ್ನೇನು ಮಾಡೋಕೆ ಬಟ್ಟೆ? ಅವಳ್ತು ಇರೋವನ್ನೇ ಕೇಳಿ ತಗೋ, ಫ್ರಾಕು ಗಿಕ್ಕವಲ್ಲ. ಹ್ಞೂ, ಇಲ್ಲ ಇಲ್ಲ, ನನಗೆ ಬೇಕು. ಹ್ಞೂ, ಇವತ್ತು ಐದು ಗಂಟೆಗೆ ಬರ್ಬೇಕು ನೀನು. ಬರ್ದಲ್ಲೇ ಹೋಗಿ ನೋಡಿವಂತೆ. ನೀನು ಏನಾರು ಬರ್ದಲ್ಲೇ ಹೋದರೆ ಕರೆಕ್ಟಾಗಿ ಐದುವರೆಗೆ ನೀನು ಮನೇಲಿಲ್ಲ ಅಂತ ಅಂದರೆ ಆರು ಗಂಟೆಗೆ ನಾನು ಬಸ್ ಹತ್ತಿರ್ತೀನಿ. ಇದಕ್ಕೆ ನಿನ್ನ ಮನೆ ನನ್ನ ಮನೆ ಅಂತ ಏನಿಲ್ಲ. ಸಿದ್ದರಾಮಯ್ಯ ಫ್ರೀ ಮಾಡ್ಯವನೆ. ಆಧಾರ್ ಕಾರ್ಡ್ ತಗೊಂಡು ಹೋದ್ರೆ ಸೀದಾ ಊರಿಗೆ ಹೋಗ್ತೀನಿ. ಹ್ಞೂ, ಸರಿಯಾಗಿ ಐದುವರೆಗೆ ಬರಬೇಕು. ಆಯ್ತು, ನೋಡ್ತೀನಿ. ಐದುವರೆಗೆ ನೀನು ಮಲ್ಲಿಲ್ಲ ಅಂದರೆ ನಾನು ಆರು ಗಂಟೆಗೆ ಬಸ್ಸಲ್ಲಿರ್ತೀನಿ. ಹ್ಞೂ, ಸರಿ. ನಂತ ಆಟ ಆಡಿದರೆ.